ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ನಮ್ಮ ಮಾಧ್ಯಮ ಮಿತ್ರದವರಿಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ಸ್, ಡೈರೆಕ್ಟರ್, ಹೀರೋ, ಹೀರೋಯಿನ್ ಎಲ್ರಿಗೂ. ಆ್ಯಕ್ಚುಲಿ ಈ ಸಾಂಗು ಯು ಕೆ ಅಂದಾಗ ಭಾಳ ಖುಷಿ ಆಯಿತು ನನಗೆ. ಮ ಆ, ದೀಪು ಸರ್ ನನಗೆ ಒಂದು ಸಾ ಎರಡು ಸಾಂಗ್ ಇದೆ, ಯು ಕೆಯಲ್ಲಿ ಮಾಡಬೇಕು ಅಂದರು. ಸಿಕ್ತಪ್ಪ, ಒಳ್ಳೆ ಲಾಟ್ರಿ ಸಿಕ್ತು ನನಗೆ, ಯು ಕೆ ಹೋಗೋ ಅವಕಾಶ ಸಿಕ್ತು ಅಂತ ಅಂದ್ಕೊಂಡು ಸರಿ ಎಲ್ಲ ಕೊಟ್ವಿ, ಎಲ್ಲ ಪಾಸ್ಪೋರ್ಟ್ ಎಲ್ಲ ಕೊಟ್ಟು ಆ, ಹೊರಟ್ವಿ. ಹಾಂ, ವೀಸಾ ಸಿಕ್ತು, ಕರ್ಕೊಂಡು ಬಂದರು ಪ್ರೊಡ್ಯೂಸರ್. ಕರ್ಕೊಂಡು ಎರಡು ಎರಡು ದಿವಸ ಟಕ್ಕಿ ಮಾಡಿಸಿದ್ರು ನಮಗೆಲ್ಲ, ಫುಲ್ಲು ಲೊಕೇಶನ್ಸ್ ಎಲ್ಲ ತೋರಿಸಿದ್ರು. ಆ ಲೊಕೇಶನ್ ತೋರಿಸ್ದ ತೋರಿಸ್ದಾಗ್ಲೇ ಆ್ಯಕ್ಚುಲಿ ಹೇಳ್ಬೇಕು, ಅದೊಂದು ವಿಷಯ ಹೇಳ್ಬೇಕು ನಾನಿಲ್ಲಿ. ಯಾಕಂದರೆ ಇವಾಗ ನಾವು ಲೊಕೇಶನ್ ನೋಡ್ಕೊಂಬಂದು ಇಲ್ಲಿ ನಾವೇನು ಮಾಡ್ತೀವಿ, ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ ಅದು ಲೊಕೇಶನ್ ನೋಡಿ ಆ ಆ ಲೊಕೇಶನ್ಸ್ನ ನಾವು ಅಂದರೆ ಬ್ಲಾಕ್ ಮಾಡಬೇಕಂದ್ರೆ ಫಿಫ್ಟಿ ಟು ಡೇಸ್ ಆಗುತ್ತೆ ಇಲ್ಲೆಲ್ಲ ನಾವು ಮಾಡಬೇಕು ಅಂದರೆ. ಬಟ್ ಅಲ್ಲಿ ಹಾಗಿಲ್ಲ. ಅಲ್ಲಿ ಸರ್ ನನಗೆ ಲೊಕೇಶನ್ ತೋರಿಸ್ದಾಗಲ್ಲ, ಈ ಸರ್ ಈ ಲೊಕೇಶನ್ ಓಕೆ ಆಗುತ್ತೆ ಅಂದರೆ ಅಲ್ಲೇ ಸ್ಪಾಟಲ್ಲಿ ಅವರು ಕೋರ್ಡಿನೇಟ್ರು ಬರೋರು, ಅಲ್ಲಿ ಅಲ್ಲೇ ಲ್ಯಾಪ್ಟಾಪಲ್ಲಿ ತೆಗೆದು ಅಲ್ಲೊಂದು ಮೇಲ್ ಹಾಕೋರು. ಮೇಲ್ ಹಾಕಿದ ತಕ್ಷಣ ಇಮಿಡಿಯೇಟ್ ರೆಸ್ಪಾನ್ಸ್ ಬರೋದು, ಆ, ಈ ಲೊಕೇಶನ್ ಓಕೆ ಅಂತ ಹೇಳೋರು. ಬಟ್ ಎಷ್ಟು ಫಾಸ್ಟ್ ಆಗಿತ್ತು ಅಂದರೆ ನಮಗೆ ಹೋಗಿ ಸುತ್ತಾಡ್ಕೊಂಡು ಆದಮೇಲೆ ಹದಿನೈದು ದಿವಸ ಆದಮೇಲೆ ಅದು ಆ ಥರ ಇರಲಿಲ್ಲ. ನಮ್ಮಲ್ಲಿ ಆ ಥರ ಬರಬೇಕಿಲ್ಲ. ಯಾಕಂದರೆ ನೋಡಿ, ನನಗೆ ಅದಕ್ಕೆ ಸಖತ್ ಖುಷಿ ಆಯಿತು ಆ ವಿಷಯದಲ್ಲಿ. ಈ ಲೊಕೇಶನ್ ನೋಡಿರೋ ಜಾಗದಲ್ಲಿ ನಾವೆಲ್ಲ ಒಂದು ದಿವಸನೇ ನೋಡಿದ್ದು ಅಂದರೆ ಅವಾಗ ನೋಡೋದು, ಆ ಜಾಗ ನಮ್ಗೆ ಇಷ್ಟ ಆಯಿತು ಅಂದರೆ ಆ ಲೊಕೇಶನ್ ಅವ್ರು ಮೇಲ್ ಹಾಕ್ತಾರೆ. ಆ ಜಾಗಕ್ಕೆ ಹಾಕಿದಾಗ ಅಲ್ಲಿ ನಮಗೆ ರೆಸ್ಪಾನ್ಸ್ ಬರುತ್ತೆ ಸಾರ್ಗೆ, ಓಕೆ ಲೊಕೇಶನ್ ಓಕೆ ಆಗಿದೆ ಅಂತಾರೆ, ಫಿಕ್ಸ್ ಆಗ್ತಾಯಿತ್ತು. ಫಸ್ಟ್ ಡೇ ನಾವು ಅದು ಎರಡು ದಿವಸ ಲೊಕೇಶನ್ ನೋಡ್ಕೊಂಡು ಬಂದ್ವಿ. ಫಸ್ಟ್ ಡೇ ಶೂ ಶೂಟಿಂಗ್ ಸೂಪರಾಗಿ ಆಯಿತು ನಮಗೆ. ಫಸ್ಟ್ ಡೇ ಶೂಟಿಂಗ್ ಸೂಪರಾಗಿ ಆಯಿತು ನಮಗೆ, ಅಂದರೆ ಫುಲ್ ಸಕ್ಸಸ್ಫುಲ್ ಆಗಾಯಿತು. ಸೆಕೆಂಡ್ ಡೇ ಮಂಜು ಸರ್ ಬಂದು ಒಂದು ಮೀಟಿಂಗ್ ಹಾಕೋರು ಸಂಜೆ. ಮೀಟಿಂಗ್ ಯಾವ ದಿನ ಮೀಟಿಂಗೇ ನಮ್ಮದು. ಆರು ಗಂಟೆ ಆಯಿತು ಅಂದರೆ ಮೀಟಿಂಗ್ ಹಾಕೋದು ಒಂದು ತ್ರೀ ಅವರ್ಸು. ನಾವೆಲ್ಲ ಓ ಸುತ್ತ ಸುತ್ತಾಡೋಣ ನೋಡೋಣ ಅಂದರು, ಏನೂ ಸಿಗ್ತಾ ಇರಲಿಲ್ಲ. ಸರಿ, ಹೆಂಗೆ ಹೇಳೋದು ಪ್ರೊಡ್ಯೂಸರ್ಗೆ ಅಂತ ಮೀಟಿಂಗಲ್ಲಿ ಕೂತ್ಕೊತಾ ಇದ್ದೀವಿ. ಮೀಟಿಂಗ್ ಮುಗಿದ್ಮೇಲೆ ನಾಳೆ ಹೇಳಿದ್ರು, ನಾಳೆ ಹನ್ನೊಂದರಿಂದ ಒಂದು ಹನ್ನೆರಡು ಒಂದು ಗಂಟೆವರೆಗೂ ಮಳೆ ಇರುತ್ತೆ ಅಂತ ಹೇಳಿದ್ರು. ಟೂ ಅವರ್ಸ್ ಮಳೆ ಇರುತ್ತೆ ಅಂದರು. ನಾನು ಅಂದೆ, ಏನಿಲ್ಲ ಬಿಡಿ ಸರ್, ಮಳೆಯಲ್ಲಿ ಏನಿರಲ್ಲ, ಶೂಟ್ ಮಾಡ್ಬಿಡೋಣ ಹೋಗೋಣ ಅಂದ್ವಿ. ಸೇಮ್ ಅದೇ ಥರ ಹನ್ನೊಂದು ಗಂಟೆಗೆ ಮಳೆ ಸ್ಟಾರ್ಟ್ ಆದರೆ ಒಂದು ಗಂಟೆಗೆ ನಿಲ್ಲೋದು. ಅಂದರೆ ಅಷ್ಟೊಂದು ಪ್ರೆಡಿಕ್ಷನ್ ಇರೋದು. ಅಂದರೆ ಆ ಜಾಗದಲ್ಲಿ ಸ ಸರ್ ಹೇಳಿದ್ದು ಲೊಕೇಶನ್ಸ್ ಯಾವುದೇ ಆಗಲಿ, ಆ ಜಾಗದಲ್ಲಿ ಮಳೆ ಬರ್ತಂದರೆ ಮಳೆ ಬರುತ್ತೆ, ಗಾಳಿ ಅಂದರೆ ಗಾಳಿ, ಹೀಗೆ ಇರುತ್ತೆ. ಆದರೆ ಅದ್ರ ಪ್ರಕಾರ ನಮಗೆ ತ ಬೆಳಗ್ಗೆ ಶೂಟಿಂಗ್ ಎಂಟು ಗಂಟೆಗೆ ಬೆಳಕು ಕರೆಯೋದು ನಮಗೆ. ಮೂರು ಎರಡೂವರೆ ಮೂರು ಗಂಟೆಗೆಲ್ಲ ಕತ್ಲೆ ಆಗೋಗೋದು. ಸಿಗ್ತದೆ ತ್ರೀ ಅವರ್ಸ್ ಶೂಟಿಂಗ್ಸ್ ನಮಗೆ ಇದರಲ್ಲಿ. ಅದರಲ್ಲೂ ಆ ಚಳಿ, ತುಂಬ ಚಳಿ ಇರೋದು ಆ ಜಾಗದಲ್ಲಿ. ಪಾಪ ಹೀರೋಯಿನ್ ಒಂದ್ಸರಿ ಬಿದ್ದೇ ಹೋಗ್ಬಿಟ್ಟಿದ್ರು, ಅಂದರೆ ಮೂರ್ಛೆಯಾಗಿ ಬಿದ್ದು ಅವ್ರಿಗೆ ಪಾಪ ಅವ್ರಿಗೆ ಅಷ್ಟೊಂದು ಚಳಿ ಇತ್ತು ಈ ಲೊಕೇಶನ್ಸಲ್ಲಿ. ಅದ್ಭುತವಾದ ಲೊಕೇಶನ್ ನಮ್ಮ ಮಂಜು ಸರ್ ನಮ್ಗೆ ಕೊಡಿಸಿದ್ದು ಈ ಸಿನಿಮಾದಲ್ಲಿ. ನಿಜ ಹೇಳ್ಬೇಕಾದ್ರೆ ಒಂದೊಂದು ಬ್ಯೂಟಿ ಆಗಿದೆ. ಎರಡು ಸಾಂಗು ಅಷ್ಟೇ ತುಂಬ ಒಳ್ಳೆ ಲೊಕೇಶನ್ ಕೊಟ್ಟಿದೆ. ಕಿರಣ್ ಸರ್ ಆಗಿರ್ಬೋದು, ನಮ್ಮ ಡೈರೆಕ್ಟ್ರು, ಆ ಕಾನ್ಸೆಪ್ಟು, ಆಮೇಲೆ ಲೊಕೇಶನ್ಸು ಎಲ್ಲನೂ ಶೂಟಬಲ್ ಆಯಿತು ನಮಗೆ. ಅದೊಂದು ವಿಷಯ ಹೇಳಿಲ್ಲ, ಮರ್ತುಬಿಟ್ಟು ಹೇಳಿಲ್ಲ ಅಂತ ಗೊತ್ತಿಲ್ಲ ಇಲ್ಲಿ. ಅದೇನೆ ಕಾಸ್ಟ್ಯೂಮ್ಸ್ ಎಲ್ಲ ದಿನ ಅದು ಕರ್ಕೊಂಡು ಹೋಗೋರು, ದಿನ ಕರ್ಕೊಂಡು ಹೋಗೋದು, ಕಾಸ್ಟ್ಯೂಮ್ಸು ಪರ್ಚೇಸ್ ಮಾಡ್ಕೊಂಬರೋದು, ನಮ್ದು ಇದೇ ಕೆಲಸ ಆಯಿತು ಅಲ್ಲಿ. ಅದಕ್ಕೆ ಅಷ್ಟು ಬ್ಯೂಟಿಯಾಗಿ ಕಾಣ್ತಾ ಇದೆ ಎಲ್ಲನೂ ಪ್ರತಿಯೊಂದು. ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡೋದು ಪ್ರತಿಯೊಂದು ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು. ಯಾಕಂದರೆ ಆ ಚಳಿಲಿ ನಿಜವಾಗ್ಲೂ ಕೆಲಸ ಮಾಡೋಕ್ಕಾಗಲ್ಲ ಮೇಡಮ್. ಹೋಗಿದ್ದು ನವಂಬರು ಟೈಮಲ್ಲಿ ಹೋಗಿದ್ದು, ಸಿಕ್ಕಾಪಟ್ಟೆ ಚಳಿ, ಆಚೆ ಬರೋಕ್ಕಾಗಲ್ಲ, ಗ್ಲೌಸ್ ಹಾಕೊಂಡು ಬರೋಕೆ. ಅಂಥದ್ರಲ್ಲಿ ಹೀರೋಯಿನು ಬರೀ ಈ ಥರ ಟ್ರಾನ್ಸ್ಪರೆಂಟ್ ಸ್ಯಾರಿ ಹಾಕ್ಕೊಂಡು, ಹೀರೋ ಅದು ಸ್ವಲ್ಪ ಕೋಟ್ಸ್ ಎಲ್ಲ ಹಾಕ್ಕೊಳ್ಳೋರು ಪಾಪ ಅವ್ರು, ಅದೂ ಇಲ್ಲ ಪಾಪ, ಅಷ್ಟೊಂದು ಇದಾಗಿ ಮಾಡೋರು, ವರ್ಕ್ ಮಾಡೋರು. ನಮ್ಗೆ ನಾವು ಅಲ್ಲಿ ಟೆನ್ಷನ್ ಹೇಳ್ತಾ ಇದ್ವಿ, ಏ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಬಟ್ ಆದರೆ ಆ ನೋವು ಅಲ್ಲಿ ನಮ್ಗೆ ಅಲ್ಲಿ ನಿಂತಾಗಲೇ ಗೊತ್ತಾಗೋದು ಇದು. ಆ, ಆಮೇಲೆ ನಮ್ಮ ನಮ್ಮ ಕ ಇವ್ರ ಬಗ್ಗೆ ಮಾತಾಡ್ಬೇಕು, ಕ್ಯಾಮ್ರಾಮನ್ ಸರ್ ಬಗ್ಗೆ ಮಾತಾಡಬೇಕು. ತುಂಬ ಅದ್ಭುತವಾಗಿ ತಕ್ಕೊಟ್ಟಿದ್ದಾರೆ ಈ ಸಾಂಗ್ಗೆ. ಎಲ್ಲರೂ ತುಂಬ ಚಳಿಯಲ್ಲಿ ಮಾಡಿದ್ರು ಆ ಕ್ಯಾಮ್ರೆಲ್ಲ ಇಟ್ಕೊಂಡು ಓಡಾಡ್ಕೊಂಡು ಮಾಡೋದು ತುಂಬ ಕಷ್ಟ ಆಯಿತು ಆ ಜಾಗಗಳಲ್ಲಿ. ಆ, ಮನೋಜ್ ಜೋಶಿ ಅವರು ತುಂಬ ಚೆನ್ನಾಗಿ ಇದು ಮಾಡಿಕೊಂಡ್ರು. ನನಗೆ ಗೊತ್ತಿರಲಿಲ್ಲ ಲಿರಿಕ್ಸ್ ರೈಟ್ರು ಫೀಮೇಲ್ ಅಂತ, ಬಟ್ ಅದ್ಭುತವಾಗಿ ಮಾಡಿದ್ದಾರೆ ಇದರಲ್ಲಿ ಸಾಂಗ್ ಇದನ್ನು. ಅದೇ ಥರ ನಮಗೆ ಇನ್ನೊಬ್ಬರು ಎಡಿಟರ್ ಅಮಿತ್ ಅಂತ ತುಂಬ ಚೆನ್ನಾಗಿ ಎಡಿಟ್ ಮಾಡಿಕೊಟ್ಟಿದ್ದಾರೆ ಈ ಸಾಂಗ್ನ ಇದರಲ್ಲಿ. ಆಮೇಲೆ ಕ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸರ್ ಬಗ್ಗೆ ಮಾತಾಡೋಗಿಲ್ಲ. ಅವ್ರ ಜೊತೆಗೆ ಡಾರ್ಲಿಂಗ್ ಡಾರ್ಲಿಂಗ್ ಸಿಂಗ್ ಸಾಂಗಿಂದ ಹಿಡಿದು ಇಲ್ಲಿವರೆಗೂ ತುಂಬ ಚೆನ್ನಾಗಿ ಸಾಂಗ್ಸ್ಗಳು, ಅವ್ರ ಜೊತೆಗೆ ಮಾಡೋ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.